ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಯಾರೆಲ್ಲ ಇವತ್ತು ಎಕ್ಸಾಮ್ನ ಅಟೆಂಡ್ ಮಾಡ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸದಾ ಇರುತ್ತೆ, ಇರಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಶುಭವಾಗುತ್ತೆ. ನನ್ನ ಹೆಸರು ಗಾಯತ್ರಿ, ನಿಮಗೆಲ್ಲ ಶ್ರೀ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಾವೆಲ್ಲರೂ ದಿಟ್ಟತನದಿಂದ ಜೀವನದಲ್ಲಿ ಒಂದು ಭರವಸೆಯಿಂದಲೇ ನಮ್ಮ ಹೆಜ್ಜೆಗಳನ್ನು ಮುಂದೆ ಇಡ್ತಾ ಹೋಗಬೇಕು ಸ್ನೇಹಿತರೆ. ಆಗ ನಮ್ಮ ಜೀವನದಲ್ಲಿ ಒಳ್ಳೆಯ ದಾರಿಗಳು, ಅವಕಾಶಗಳು ತನ್ನಿಂದ ತಾನೇ ತೆರೆದುಕೊಳ್ತವೆ. ನಗುತ್ತಿರುವವರ ಹಿಂದೆ ಒಂದು ದುಃಖವಿದ್ದೇ ಇರುತ್ತೆ, ಆ ದುಃಖವೇ ಸಂತೋಷವನ್ನು ದಯಪಾಲಿಸಿರುತ್ತೆ. ಹಾಗೆ ಪ್ರತಿ ಹೋರಾಟದ ನಮ್ಮ ಹೆಜ್ಜೆಯಲ್ಲೂ ಒಂದು ನೋವಿನ ಗುಳ್ಳೆ ಇದ್ದೇ ಇರುತ್ತೆ ಸ್ನೇಹಿತರೆ. ನಮಗೆ ಮುಂದೆ ನಡೆಯಲಾಗದಷ್ಟು ನೋವನ್ನು ಕೊಡ್ತಾ ಇರತ್ತೆ. ಹಾಗೆ ಸ್ನೇಹಿತರೆ, ಸಂಘರ್ಷವಿಲ್ಲದೆ ಮನುಷ್ಯನ ಜೀವನ ವ್ಯಕ್ತಿತ್ವ ಎಂದಿಗೂ ಹೊಳೆಯುವುದಿಲ್ಲ. ಯಾವುದು ಉರಿಯುತ್ತದೋ ಅದೇ ಹಣತೆಯಲ್ಲಿ ಬೆಳಕಿರುತ್ತದೆ. ಈ ಸಂಘರ್ಷದಿಂದ ನಾವು ಯಾಕೆ ಹಿಂದೆ ಸರಿಬೇಕು? ಸಂಘರ್ಷವೇ ಜೀವನದ ಆತ್ಮವಾಗಿದೆ. ಎಷ್ಟು ಕಠಿಣವಾದ ಸಂಘರ್ಷ ಎದುರಾಗುತ್ತೋ ಜೀವನದಲ್ಲಿ ಅಷ್ಟೇ ಅದ್ಭುತವಾದ ಗೆಲುವು ನಮ್ಮದಾಗತ್ತೆ. ಇಲ್ಲಿ ದೊಡ್ಡ ದೊಡ್ಡ ಸಾಧನೆಯನ್ನ ಮಾಡಿ ಇತಿಹಾಸದ ಪುಟಗಳನ್ನು ಸೇರಿದ್ದಾರೆ ಅಂದರೆ ಅವರ ಸಾಧನೆಯ ಹಿಂದೆ ಒಂದು ದೊಡ್ಡ ಸಂಘರ್ಷವಿರುತ್ತೆ ಸ್ನೇಹಿತರೆ. ಹಾಗಾಗಿಯೇ ಅವರು ಇತಿಹಾಸದ ಪುಟಗಳನ್ನು ಸೇರಿದ್ದಾರೆ. ನಮಗೆಲ್ಲರಿಗೂ ಮಾದರಿಯಾಗಿ ಒಂದು ಪಾಠವಾಗಿ ನಿಂತಿದ್ದಾರೆ ಅಲ್ವಾ ಸ್ನೇಹಿತರೆ? ಹಾಗಾದರೆ ನಮ್ಮ ಜೀವನದಲ್ಲಿ ನಾವು ಹೇಗೆ ಬದುಕಬೇಕು, ನಮ್ಮ ಜೀವನದಲ್ಲಿ ಯಾವ ರೀತಿಯ ಸಂಘರ್ಷಗಳನ್ನು ಎದುರಿಸ್ತಾ ಇದ್ದೀವಿ, ಎದುರಿಸಬೇಕು, ಭಗವಂತನ ನಿಯಮದನುಸಾರವಾಗಿ ಯಾವ ಸಂಘರ್ಷದೊಂದಿಗೆ ನಮ್ಮ ಜೀವನ ಸಾಗುತ್ತೆ ಅನ್ನೋದಕ್ಕೆ ಅದಕ್ಕೆ ಒಂದು ಪುಟ್ಟ ಕಥೆಯನ್ನು ಕೇಳ್ಬಿಡೋಣ ಬನ್ನಿ ಸ್ನೇಹಿತರೆ. ಒಂದು ದಿನ ಗುರುವಿನಲ್ಲಿ ಅತ್ಯಂತ ಭಕ್ತಿ ಭಾವ ಶ್ರದ್ಧೆಯನ್ನಿಟ್ಟಂಥ ರೈತ ಗುರುವಿನ ಮೇಲೆ ಅತ್ಯಂತ ಕೋಪ ಮಾಡಿಕೊಂಡ. ಯಾಕಂದರೆ ಅವನು ಬಹಳ ಶ್ರಮಿಕನಾಗಿದ್ದ ಪ್ರಕಾರ ಅವನು ಪ್ರಾಮಾಣಿಕ ಶ್ರಮಪಟ್ಟು ಹೊಲದಲ್ಲಿ ಬೀಜ ಬಿತ್ತಿ ಅವುಗಳ ಪೋಷಣೆ ಮತ್ತು ಆರೈಕೆ ಹಗಲಿರುಳು ಮಾಡಿ ಬೆಳೆಸ್ತಾ ಇದ್ದ. ದಿನನಿತ್ಯ ಬೆಳಗ್ಗೆ ಬೇಗನೆ ಏಳ್ತಿದ್ದ, ಹಾಗೆ ಗುರುಗಳಿಗೆ ವಂದಿಸ್ತಾ ಇದ್ದ, ಹಾಗೆ ತನ್ನ ಹೊಲಕ್ಕೆ ಹೋಗಿ ಪ್ರಾಮಾಣಿಕವಾಗಿ ಶ್ರಮಪಟ್ಟು ದುಡಿತಾ ಇದ್ದ. ಆದರೂ ಕೂಡ ಒಂದು ವರ್ಷ ಬೆಳೆ ಚೆನ್ನಾಗಾದರೆ ಇನ್ನೊಂದು ವರ್ಷ ಬೆಳೆ ಚೆನ್ನಾಗಾಗ್ತಿರ್ಲಿಲ್ಲ. ಕೆಲವೊಮ್ಮೆ ಮಳೆ ಜಾಸ್ತಿಯಾಗಿ ಬೆಳೆ ಹಾಳಾಗ್ತಾ ಇತ್ತು, ಕೆಲವೊಮ್ಮೆ ಬಿಸಿಲು ಜಾಸ್ತಿಯಾಗಿ ಬೆಳೆ ಹಾಳಾಗ್ತಾ ಇತ್ತು, ಕೆಲವೊಮ್ಮೆ ಬಿರುಗಾಳಿ, ಚಂಡಮಾರುತ ಈ ರೀತಿಯಾದ ವಾತಾವರಣದ ವೈಪರೀತ್ಯದಿಂದ ಕೂಡ ಬೆಳೆ ಹಾನಿ ಆಗ್ತಾ ಇತ್ತು. ಒಂದು ವರ್ಷ ಕೈ ತುಂಬ ಬೆಳೆಯನ್ನು ತಗೊಂಡ ಅಂದರೆ ಎರಡನೇ ವರ್ಷ ಆಗಲೇ ತುಂಬ ನಷ್ಟವನ್ನು ಅನುಭವಿಸ್ತಾ ಇದ್ದ. ಹೀಗೆ ಹೇಗೋ ಅವನ ಜೀವನ ಸಾಗ್ತಾ ಇತ್ತು. ಆದರೆ ಮೂರು ವರ್ಷಗಳ ಕಾಲ ಸತತವಾಗಿ ಅವನಿಗೆ ಬರಗಾಲ ಬಂದು ಅವನು ಬೆಳೆಯನ್ನು ಬೆಳೀಲಿಕ್ಕೆ ಆಗಲೇ ಇಲ್ಲ. ಇದರಿಂದ ಕಂಗಾಲನಾದ ರೈತ ಹೀಗೆ ಒಂದಲ್ಲ ಒಂದು ಕಾರಣದಿಂದ ಅವನು ಶ್ರಮಪಟ್ಟು ಬೆಳೆದ ಬೆಳೆ ಹಾಳಾಗ್ತಾ ಇತ್ತು. ಇದೇ ನಿರಾಸೆ ಸಿಟ್ಟಿನಿಂದ ಅವನ ಗದ್ದೆಯಲ್ಲಿ ಕುಳಿತು ಒಂದು ದಿನ ಆಕಾಶದತ್ತ ನೋಡುತ್ತಾ, ಹೇ ಗುರುವೆ, ನೀನೇ ನನ್ನ ಅರಿವು ಜೀವನ ಎಂದು ತಿಳಿದಿದ್ದೆ. ನೀವು ಹಾಕಿಕೊಟ್ಟ ಮಾರ್ಗದಲ್ಲಿ ನಂಬಿ ನಡೆದಿದ್ದೆ. ಈ ಜಗತ್ತು ಕೂಡ ಅದನ್ನೇ ನಂಬಿದೆ. ನೀವೇ ಸರ್ವರಿಗೂ ಜ್ಞಾನದಾತ ಎಂದು ನಿಮಗೆ ಎಲ್ಲವೂ ತಿಳಿದಿದೆ. ಹಾಗೆ ನಿಮ್ಮ ಇಚ್ಛೆಯಿಲ್ಲದೆ ಒಂದು ಕಡ್ಡಿಯೂ ಅಲುಗಾಡುವುದಿಲ್ಲ ಅನ್ನುತ್ತಾರೆ ದೇವರೇ. ಆದರೆ ನನಗೆ ಅನಿಸುತ್ತಿದೆ, ನಿಮಗೆ ಒಂದು ಸಣ್ಣ ಸಣ್ಣ ವಿಚಾರವೂ ತಿಳಿದಿಲ್ಲ. ನಿಮಗೆ ಬೀಜ ಬಿತ್ತಿ ಬೆಳೆ ಪಡೆಯಲು ಕಷ್ಟವೆಷ್ಟು ಪಡುತ್ತಾರೆ ಎಂಬುದು ಗೊತ್ತಿಲ್ಲ. ಬೆಳೆಯನ್ನು ಬೆಳೆಯಲು ಆ ವ್ಯಕ್ತಿಯ ಶ್ರಮವೆಷ್ಟಿರುತ್ತದೆ ಅನ್ನುವುದರ ಅರಿವೂ ನಿಮಗಿಲ್ಲ. ಅದೇನಾದರೂ ನಿಮಗೆ ತಿಳಿದಿದ್ದರೆ ಈ ರೀತಿ ಮಳೆ ಜಾಸ್ತಿಯಾಗಿ, ಇಲ್ಲವೇ ಬಿಸಿಲು ಜಾಸ್ತಿಯಾಗಿ, ಇಲ್ಲ ಚಂಡಮಾರುತದ ಹವಾಗುಣಗಳು ಜಾಸ್ತಿಯಾಗಿ, ಪ್ರಕೃತಿಯ ವೈಪರೀತ್ಯದಲ್ಲಿ ಏರಿಳಿತಗಳಾಗಿ ವಿಪತ್ತುಗಳು ಜಗತ್ತಿಗೆ ಬರುತ್ತಿರಲಿಲ್ಲ. ಇದರಿಂದ ನಾವು ಇಲ್ಲಿ ಎಷ್ಟು ನಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ನಿಮಗೆ ಗೊತ್ತಿಲ್ಲ ಅನ್ನುತ್ತಾ ಜೋರಾಗಿ ಕೂಗಿಕೊಳ್ಳುತ್ತಾ ಅಳುತ್ತಾ ದೇವರಿಗೆ ಸವಾಲುಗಳನ್ನು ಒಡ್ಡಿ ಪ್ರಶ್ನೆಯನ್ನ ಮಾಡ್ತಾ ಕೂಗಿ ಕೂಗಿ ಅಳ್ತಾ ಇರ್ತಾನೆ. ನನಗೆ ಬೇಕಾದ ಹಾಗೆ ಋತುಗಳನ್ನು ಬದಲಿಸಿಕೊಂಡು ಬೆಳೆಯನ್ನು ಬೆಳೆಯುವ ಹಾಗೆ ಆಶೀರ್ವಾದವನ್ನು ಮಾಡಿ ನಾನು ಇಲ್ಲಿ ಭತ್ತದ ಭಂಡಾರವನ್ನೇ ಸೃಷ್ಟಿ ಮಾಡುತ್ತೇನೆ ಎಂದು ಕೂಗಿಕೊಳ್ತಾ ಹೊಲದಲ್ಲಿ ಜೋರಾಗಿ ಅಳ್ತಾ ಇರ್ತಾನೆ. ತಾನು ನಂಬಿದ ಭಗವಂತನಿಗೆ ಪ್ರಶ್ನೆ ಸವಾಲುಗಳನ್ನು ಹಾಕ್ತಾನೆ ಇರ್ತಾನೆ. ಇದನ್ನ ಕೇಳಿಸಿಕೊಳ್ಳುತ್ತಿದ್ದ ಭಗವಂತ ನಗುತ್ತಾ ಅವನ ಮಾತಿಗೆ ಅವನ ಮಾತಿಗೆ ಪ್ರತ್ಯಕ್ಷರಾಗ್ತಾರೆ. ಅವನ ಎದುರಿಗೆ, ಸರಿ, ನೀನಂದುಕೊಂಡಂತೆ ನಾನು ನಿನಗೆ ಆ ಶಕ್ತಿ ಕೊಡುತ್ತೇನೆ. ನಿನ್ನ ಹೊಲಗಳಲ್ಲಿ ನಿನಗೆ ಬೇಕಾದ ಹಾಗೆ ಋತುಗಳನ್ನು ಬದಲಿಸಿಕೊಂಡು ಬೆಳೆಯನ್ನ ಬೆಳೆದುಕೊಂಡು ತೋರಿಸು ಅಂತ ಹೇಳಿ ನಾನು ಇದಕ್ಕೆ ಯಾವ ಅಡ್ಡಿಯನ್ನು ಮಾಡುವುದಿಲ್ಲ, ನಿನ್ನ ಇಚ್ಛೆಯಿಂದಲೇ ಎಲ್ಲವೂ ನಡೆಯಲಿ ಅಂತ ಹೇಳ್ತಾರೆ ದೇವರು. ಅವನಿಗೆ ಆಶೀರ್ವಾದವನ್ನು ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ರೈತನಿಗೆ ತುಂಬಾ ಖುಷಿಯಾಗತ್ತೆ. ಹಾಗೆ ಅವನು ಬಹಳ ಹುಮ್ಮಸ್ಸಿನಿಂದ ಉತ್ಸಾಹದಿಂದ ಗದ್ದೆಯನ್ನ ಹೊಸದಾಗಿ ಉಳಿ ಭತ್ತದ ಬೀಜವನ್ನ ಗದ್ದೆಯಲ್ಲಿ ಬಿತ್ತುತ್ತಾನೆ. ಹಾಗೆ ಭತ್ತಕ್ಕೆ ಮಳೆ ಬೇಕಾದಾಗ ಮಳೆ, ಬಿಸಿಲು ಬೇಕಾದಾಗ ಬಿಸಿಲು, ಯಾವ ರೀತಿಯ ಹಾನಿಯೂ ಆಗದಂತೆ ಋತುವನ್ನ ಬದಲಿಸಿಕೊಂಡು ಈ ವರ್ಷ ಅವನ ಗದ್ದೆಯಲ್ಲಿ ಸಮೃದ್ಧಿಯ ಬೆಳೆಯಾಯಿತು. ಇದನ್ನು ನೋಡಿದ ಅವನಿಗೆ ತುಂಬಾ ಅಂದ್ರೆ ತುಂಬಾ ಖುಷಿಯಾಯಿತು. ನಾನು ಈಗ ಸಾಕ್ಷಿ ಸಮೇತ ತೋರಿಸುವೆ ಗುರುವಿಗೆ. ಇದಕ್ಕೆ ಹೇಳುತ್ತಾರೆ ಶಕ್ತಿಯ ಸರಿಯಾದ ಉಪಯೋಗ ಅಂತ ಹೇಳಿ ನಾನು ಆ ದೇವರಿಗೆ ಇದನ್ನು ಹೇಳ್ತೀನಿ ಸಾರಿ ಸಾರಿ ಅಂತ ಹೇಳಿ ಅವನು ಅಂದ್ಕೊಳ್ತಾನೆ. ನನ್ನ ಈ ಸಫಲತೆ ನೋಡಿ ಮಗಳನ್ನು ಬದಲಾಯಿಸ್ತಾರೆ. ಹೀಗೆ ಸ್ವಲ್ಪ ದಿನ ಕಳೀತವೆ. ಭತ್ತದ ಕೊಯ್ಲಿನ ದಿನಗಳು ಶುರುವಾಗ್ತವೆ. ರೈತ ಬಹಳ ಉತ್ಸಾಹದಿಂದ ಭತ್ತವನ್ನು ಕೊಯ್ಯಲು ಶುರು ಮಾಡ್ತಾನೆ. ಭತ್ತವನ್ನು ಕೊಯ್ದು ರಾಶಿ ಹಾಕ್ತಾನೆ. ಭತ್ತದ ಒಕ್ಕಲನ್ನು ಶುರು ಮಾಡ್ತಾನೆ. ಭತ್ತದ ತೆನೆಗಳನ್ನು ನೆಲಕ್ಕೆ ಬಡಿದು ಭತ್ತದ ರಾಶಿಯನ್ನ ಮಾಡ್ತಾನೆ. ಆಗ ಅವನಿಗೆ ಒಂದು ವಿಚಾರ ಗಮನಕ್ಕೆ ಬರುತ್ತದೆ. ಭತ್ತದ ರಾಶಿ ಏನೋ ಇದೆ, ಆದರೆ ಆ ಭತ್ತದ ರಾಶಿಯಲ್ಲಿ ಎಲ್ಲವೂ ಜಳ್ಳಾಗಿದ್ದಾವೆ ಕಾಳುಗಳು, ಯಾವ ಕಾಳುಗಳಲ್ಲೂ ಅಕ್ಕಿ ಇಲ್ಲ ಎನ್ನುವ ವಿಚಾರ ಅರಿವಿಗೆ ಬಂದ ತಕ್ಷಣವೇ ಅವನು ಕುಗ್ಗಿ ಹೋಗ್ಬಿಡ್ತಾನೆ. ಏನಿದು, ನನಗೆ ಬೇಕಾದ ಹಾಗೆ ಋತುಗಳನ್ನು ಬದಲಾಯಿಸಿಕೊಂಡು ಈ ಭತ್ತದ ಬೆಳೆಗೆ ನಾನು ಎಲ್ಲ ರೀತಿಯ ಸವಲತ್ತುಗಳನ್ನು ಮಾಡಿಕೊಟ್ಟಿದ್ದೀನಿ, ಆದರೂ ಕೂಡ ನಾನು ಬೆಳೆದಿರುವ ಬೆಳೆ ಸಮೃದ್ಧವಾಗಿ ಇತ್ತು.
ಆದರೆ ಈ ಭತ್ತದ ಕಾಳುಗಳಲ್ಲಿ ಅಕ್ಕಿನೇ ಇಲ್ವಲ್ಲ ಅಂತ ಹೇಳಿ ಇದು ಹೇಗಾಗಲು ಸಾಧ್ಯ ಅಂತ ಹೇಳಿ ಅವನು ಚಿಂತೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಮತ್ತೆ ಮಂಡಿ ಊರಿ ನೆಲದ ಮೇಲೆ ಕುಳಿತುಕೊಳ್ತಾನೆ. ತನ್ನ ಕೈಗಳನ್ನು ಎರಡು ಆಗಸದತ್ತ ಚಾಚಿ, ಹೇ ಪ್ರಭು, ಇದೇನು ಮಾಡಿದೆ ನೀನು ಎಂದು ಜೋರಾಗಿ ಅಳ್ತಾನೆ. ದೇವರನ್ನ ಕೂಗ್ತಾನೆ. ಹೇ ದೇವರೇ, ನೀನು ನನ್ನ ಜೊತೆ ಇದೇನು ಮಾಡಿರುವೆ? ಇದೇ ಏನು ನೀನು ನನಗೆ ಕೊಟ್ಟ ಶಕ್ತಿ? ಮತ್ತೆ ಮತ್ತೆ ಪ್ರಶ್ನಿಸ್ತಾನೆ. ಆಗ ಮತ್ತೆ ದೇವರು ಪ್ರತ್ಯಕ್ಷರಾಗಿ ಹೇಳುತ್ತಾರೆ, ಮಗು, ಇದು ಆಗಲೇಬೇಕಿತ್ತು. ನೀನು ಬೆಳೆಗಳಿಗೆ ಸಂಘರ್ಷ ಮಾಡಲು ಎಲ್ಲಿ ಬಿಟ್ಟಿರುವೆ? ಅವುಗಳಿಗೆ ಬಿರು ಬಿಸಿಲಿನ ಸ್ಪರ್ಶ ಕೊಟ್ಟೆಯಾ? ಇಲ್ಲವೇ ನೆರಳಿನ ಜೊತೆ ಸಂಘರ್ಷವನ್ನ ಕೊಟ್ಟೆಯಾ? ಬಿರುಗಾಳಿಯನ್ನ ಸಹಿಸುವ ಸಂಘರ್ಷ ಕೊಡಲಿಲ್ಲ, ಹಾಗೆ ಮಳೆಯನ್ನು ಸಹಿಸುವ ಸಂಘರ್ಷವೂ ಕೊಡಲಿಲ್ಲ. ಯಾವ ಪ್ರಕೃತಿಯ ಸವಾಲುಗಳನ್ನು ಅವುಗಳು ಎದುರಿಸದ ಹಾಗೆ ಅವುಗಳನ್ನು ನಿನ್ನ ನಿಯಂತ್ರಣದಲ್ಲಿಟ್ಟೆ. ನಿನಗೆ ಬೇಕಾದ ಹಾಗೆ ಬಿಸಿಲು ಕೊಟ್ಟೆ, ನಿನಗೆ ಬೇಕಾದ ಹಾಗೆ ಮಳೆಯನ್ನಿಟ್ಟೆ. ಗಾಳಿ ಚಳಿಯ ಅನುಭವವನ್ನೂ ಕೊಡಲಿಲ್ಲ. ಚಳಿಗಾಲದಲ್ಲಿ ಬೆಚ್ಚನೆಯ ಅನುಭವವಿಟ್ಟೆ, ಮಳೆಗಾಲದಲ್ಲಿ ಬಿಸಿಲಿನ ತಾಪವಿಟ್ಟೆ. ನಿನ್ನ ಬೆಳೆ ಯಾವ ಪ್ರಕೃತಿಯ ಸವಾಲು ಸಂಘರ್ಷಗಳನ್ನು ಎದುರಿಸಲಿಲ್ಲ. ಇದರಿಂದ ಎಲ್ಲ ಬೆಳೆಯೂ ಜಳ್ಳಾಯಿತು. ತಡೆಯಲಾರದ ಬಿಸಿಲು, ಮಳೆ, ಗಾಳಿ, ಚಳಿ ಕೊಳ್ಳ ಪ್ರಕೃತಿಯ ವೈಪರೀತ್ಯದ ವಿರುದ್ಧ ಈ ಬೆಳೆ ತನ್ನ ಅಸ್ತಿತ್ವ ಉಳಿಸಿಕೊಳ್ಳಲು ಸಂಘರ್ಷ ಮಾಡುತ್ತದೋ ಅದೇ ಸಂಘರ್ಷವನ್ನು ನೀನು ಅವುಗಳಿಗೆ ಮಾಡಲು ಬಿಡಲಿಲ್ಲ. ಈ ಪ್ರಕೃತಿಯ ಸಂಘರ್ಷದಿಂದಲೇ ಒಂದು ಬಲ ಹುಟ್ಟುತ್ತದೆ. ಅದರಲ್ಲಿ ಶಕ್ತಿಯ ಊರ್ಜೆ ಹೊರಹೊಮ್ಮಿ ಭತ್ತದ ಕಾಳುಗಳಾಗುತ್ತವೆ. ಆ ಬೆಳೆ ಮಾಡಿದ ಸಂಘರ್ಷದಿಂದಲೇ ಆ ಬೆಳೆಗಳಲ್ಲಿ ಅಮೃತ ಸಾರ ತುಂಬುತ್ತದೆ. ಅದು ಆಗಲು ನೀನು ಬಿಡಲೇ ಇಲ್ಲ. ಆ ಬೆಳೆಗಳನ್ನು ಕಠಿಣ ಪರಿಸ್ಥಿತಿಗಳಲ್ಲಿ ಹಾದು ಹೋಗಲು ನೀನು ಬಿಡಲೇ ಇಲ್ಲ. ಎಲ್ಲಿ ಅವುಗಳ ಅಸ್ತಿತ್ವದ ಜನ್ಮ ಆಗಬೇಕಿತ್ತೋ ಅಲ್ಲಿ ಅದು ಆಗಲೇ ಇಲ್ಲ. ನೀನು ಬೆಳೆದ ಭತ್ತದ ಕಾಳುಗಳಲ್ಲಿ ಅಕ್ಕಿ ಏಕೆ ಇರಲಿಲ್ಲವೆಂದರೆ ನೀನು ನಿನ್ನ ಬೆಳೆಗಳು ಈ ಪ್ರಕೃತಿಯ ಸಂಘರ್ಷಕ್ಕೆ ಒಳಪಡದಂತೆ ಮಾಡಿರುವೆ. ಅದಕ್ಕಾಗಿಯೇ ಭತ್ತದಲ್ಲಿ ಅಕ್ಕಿಯ ಕಾಳುಗಳಿಲ್ಲ ಎಂದು ಶಾಂತರಾಗಿ ಅರಿವಿನ ಪಾಠ ಕಲಿಸಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಸ್ನೇಹಿತರೆ, ಇದು ಒಂದು ಸಣ್ಣ ಕಥೆಯಾಗಿರ್ಬೋದು, ಆದರೆ ನಮ್ಮ ಜೀವನದ ಅರಿವಿನ ಪಾಠವೇ ಇದು ಸಾರುತ್ತೆ. ಸ್ನೇಹಿತರೆ, ಜೀವನ ಅಂದರೆ ಏನು? ಜೀವನದಲ್ಲಿ ನಾವು ಸಂಘರ್ಷಗಳನ್ನು ಮಾಡಿದರೆ ಮಾತ್ರ ಆ ಜೀವನಕ್ಕೆ ಒಂದು ಬೆಲೆ, ನೆಲೆ ಸಿಗುತ್ತೆ ಅನ್ನೋದನ್ನು ಅದನ್ನು ಸುವಿಸ್ತಾರವಾಗಿ ಈ ಕತೆ ನಮಗೆ ಹೇಳುತ್ತೆ. ಸ್ನೇಹಿತರೆ, ಚಿನ್ನವನ್ನು ಬೆಂಕಿಯಲ್ಲಿ ಸುಟ್ಟಾಗ ಹಾಗೂ ಸುತ್ತಿಗೆ ಚಾಣಗಳನ್ನು ಬಳಸಿ ಅದನ್ನು ಚೆನ್ನಾಗಿ ಬಡಿದಾಗ ಅದರಲ್ಲಿ ಆಭರಣಗಳನ್ನು ಮಾಡಲು ಸಾಧ್ಯ. ಹೀಗೆ ಸಂಘರ್ಷದೊಂದಿಗೆ ಹೋರಾಟ ಆ ಚಿನ್ನದ ಗಟ್ಟಿ ಮಾಡಿದಾಗಲೇ ಆಭರಣವಾಗಿ ಹೊರಹೊಮ್ಮುತ್ತದೆ. ಹಾಗೆ ಕಲ್ಲಿದ್ದಲಿನ ತುಂಡು ಕೂಡ ಉಚ್ಚವಾದ ತಾಪ, ಅಧಿಕವಾದ ಒತ್ತಡ ಬಿದ್ದಾಗಲೇ ಅದು ಅದು ವಜ್ರವಾಗಿ ಬದಲಾಗುತ್ತೆ. ಅನೇಕ ರೀತಿಯ ಸಂಘರ್ಷಗಳಿಗೆ ಒಳಪಡುತ್ತಲೇ ಇರಬೇಕು. ಆ ವಜ್ರದ ಹಿಂದಿರುವ ಸಂಘರ್ಷ ನಾವು ನೋಡದೆ ಕೇವಲ ವಜ್ರವನ್ನಷ್ಟೇ ನೋಡುತ್ತೇವೆ. ಈ ಕತೆ ಗುರುವಿನ ಅರಿವು, ಮಹತ್ವ, ಕಲಿಕೆಯ ಪಾಠದ ಜೊತೆ ಜೀವನದ ಮೌಲ್ಯಗಳನ್ನು ಹಾಗೂ ಜೀವನದಲ್ಲಿ ನಾವು ಈ ಕಷ್ಟ, ದುಃಖ, ಸಮಸ್ಯೆಗಳೆಂಬ ಸಂಘರ್ಷಗಳನ್ನು ಅನುಭವಿಸದ ಹೊರತು ಮಾನವೀಯತೆ, ಮನುಷ್ಯತ್ವ, ಸೇವೆ, ದಾನ, ಧರ್ಮದ ಒಳ್ಳೆಯ ಕರ್ಮದ ಮಹತ್ವ ನಮಗೆ ತಿಳಿಯುವುದಿಲ್ಲ ಎಂದು ಸಾರುತ್ತದೆ. ಹಾಗಾಗಿ ಸ್ನೇಹಿತರೆ, ಕಷ್ಟವೆಷ್ಟೇ ಬರಲಿ ಜೊತೆ ನೀನಿರಲು ಗುರುವೆ, ಹೂವಿನಷ್ಟು ಹಗುರ ಈ ಜೀವನದ ಪಯಣ. ಸಂಘರ್ಷ ಬಲು ಸುಲಭ ನಿಮ್ಮ ಮಾರ್ಗದರ್ಶನದ ಹಿತವಿದ್ದರೆ. ಹಾಗಾಗಿ ಸ್ನೇಹಿತರೆ, ನಾವು ಶ್ರೀಮಂತರು, ನಮ್ಮ ಹತ್ತಿರ ಎಲ್ಲ ಇದೆ ಅಂತ ಹೇಳಿ ನಮ್ಮ ಮಕ್ಕಳಿಗೆ ಚಪ್ಪಲಿ ಹಾಕದೆ ಮಣ್ಣಿನ ಮೇಲೆ ನಾವು ಬಿಡೋದಿಲ್ಲ.
ಇಂದ ಆ ಮಗುವಿಗೆ ಮಣ್ಣಿನ ಬೆಲೆ, ಅದರ ಸಾರ ತಿಳಿಯುವುದಾದರೂ ಹೇಗೆ? ಅನುಭವ ನಾವು ಮಾಡಿಸ್ಲಿಲ್ಲ ಅಂದರೆ ಆ ಮಣ್ಣಿನ ಪರಿಚಯ, ಆ ಮಣ್ಣಿನಲ್ಲಿರುವ ಸಾರ ಹಾಗೂ ಆ ಮಣ್ಣಿನಲ್ಲಿರುವ ಶಕ್ತಿ ಆ ಮಗುವಿನ ದೇಹಕ್ಕೆ ಸೇರೋದಾದರೂ ಹೇಗೆ? ಈ ದೇಹ ಪಂಚಭೂತಗಳಿಂದ ಆಗಿದೆ ಅಂದಮೇಲೆ ಅದರ ಸ್ಪರ್ಶಕ್ಕೆ ಈ ದೇಹ ಒಳಗಾಗಲೇಬೇಕು ಸ್ನೇಹಿತರೆ. ಆ ಸಂಘರ್ಷ ಇದು ಮಾಡಲೇಬೇಕಾಗತ್ತೆ. ಚಳಿಗೆ, ಮಳೆಗೆ, ಗಾಳಿಗೆ, ಬಿಸಿಲಿಗೆ, ಬೆಂಕಿಗೆ ದೇಹ ತನ್ನನ್ನು ತಾನು ಒಡ್ಕೊಳ್ಳೇಬೇಕು ಸ್ನೇಹಿತರೆ. ಈ ದೇಹ ಪಂಚಭೂತಗಳಿಂದ ಆಗಿದೆ ಅಂದಮೇಲೆ ಈ ಪಂಚಭೂತಗಳಲ್ಲೇ ಕೊನೆಯಾಗತ್ತೆ. ಅದರ ಮಧ್ಯ ಬದುಕು ಕೂಡ ಪಂಚಭೂತಗಳ ಜೊತೆಗೆ, ಎಲ್ಲದರ ಜೊತೆಗೆ ನಾವು ದಿನನಿತ್ಯದ ಜೀವನವನ್ನು ನಡೆಸಲೇಬೇಕು ಸ್ನೇಹಿತರೆ. ಪಂಚಭೂತಗಳ ಹೊರತು ನಾವಲ್ಲ. ನಮ್ಮ ಹಾಗಾಗಿ ನಾವು ಸ್ಥಿತಿವಂತರು, ನಮ್ಮ ಮಕ್ಕಳು ನೆಲದ ಮೇಲೆ ಕಾಲಿಡೋದು ಬೇಡ ಅಂತ ಹೇಳಿ ನಾವು ಬೆಳೆಸ್ತೀವಲ್ವ, ಅದು ತಪ್ಪು ಸ್ನೇಹಿತರೆ. ಯಾಕಂದರೆ ಆ ಮಗುವಿಗೆ ಮಣ್ಣಿನ ಸ್ಪರ್ಶ ಆಗಬೇಕು, ಆ ಮಣ್ಣು ಮಗುವಿನ ಕಾಲನ್ನು ಅಂಗಾಲನ್ನು ಒತ್ತಬೇಕು, ಆಗಲೇ ಆ ಮಗುವಿಗೆ ಹೇಗೆ ನಡಿಬೇಕು ಅನ್ನುವ ಅರಿವಾಗತ್ತೆ. ಹಾಗಾಗಿ ಸ್ನೇಹಿತರೆ, ನಮ್ಮ ಜೀವನದಲ್ಲಾಗಲಿ ನಮ್ಮ ಮಕ್ಕಳ ಜೀವನದಲ್ಲಾಗಲಿ ಯಾವ ಸಂಘರ್ಷವೇ ಇಲ್ಲದೆ ಹೋದರೆ ಯಾವ ಸವಾಲುಗಳನ್ನು ಎದುರಿಸುವ ಕ್ಷಮತೆಯೇ ಇರುವುದಿಲ್ಲ. ನಾವು ಕೂಡ ಇದೇ ಭತ್ತದ ತರಹ ಜಳ್ಳಾಗ್ಬಿಡ್ತೀವಿ. ಅಂದರೆ ಅಕ್ಕಿಯ ಕಾಳುಗಳಿಲ್ಲದ ಸಿಪ್ಪೆಗಳ ತರಹ ನಮ್ಮ ಮಕ್ಕಳಿಗೆ ಅನ್ನವನ್ನು ಊಟ ಮಾಡಿಸುವ ಮೊದಲು ಆ ಮಗುವಿಗೆ ಭತ್ತದ ಪರಿಚಯ ಮಾಡಿಸ್ಕೊಡ್ಬೇಕು ನಾವು. ಆಗ ಜೀವನದ ಪ್ರತಿ ಸಂಘರ್ಷದ ಅರಿವು ಆ ಮಗುವಿಗೆ ಆಗ್ತಾ ಹೋಗುತ್ತೆ. ಎಲ್ಲ ಸುಖ ಸಂತೋಷವನ್ನು ನಾವೇ ಕೊಡ್ತಾ ಹೋದರೆ ಆ ಮಗು ಇಲ್ಲಿ ಯಾವ ಪರಿಸ್ಥಿತಿ, ಸಂದರ್ಭ, ಸಂಘರ್ಷ ಮತ್ತು ಸವಾಲುಗಳನ್ನು ಎದುರಿಸುವ ದುರ್ಬಲನಾಗ್ಬಿಡ್ತಾನೆ. ಅದಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅಂತೇಳಿ ನಾವು ಅರ್ಥ ಆಗ ಜೀವನ ಸುಲಭ ಅಂತ ಅನ್ಸ್ಕೊಳುತ್ತೆ. ಹಾಗಾಗಿ ಯಾವುದಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅಂತೇಳಿ ನಾವು ತಿಳಿದಿರಬೇಕು. ಆ ಜ್ಞಾನ ನಮ್ಮಲ್ಲಿದ್ದರೆ ಈ ಜೀವನದ ಸಂಘರ್ಷ ನಮಗೆ ಬಹಳ ಸುಲಭ ಅಂತ ಅನಿಸ್ಲಿಕ್ಕೆ ಶುರುವಾಗತ್ತೆ. ಇಲ್ಲಿ ನಾವೇ ಸರಿಯಿಲ್ಲ, ನಮ್ಮ ಯೋಜನೆಗಳು ಯೋಚನೆಗಳೇ ಸರಿಯಿಲ್ಲ ಸ್ನೇಹಿತರೆ. ಭಗವಂತನ ಸೃಷ್ಟಿಯಲ್ಲಿ ಎಲ್ಲರೂ ಎಲ್ಲದೂ ಸಮಾನವಾಗಿದೆ. ಹುಟ್ಟಿದ ಮಗು ಕೂಡ ತನ್ನ ತಾಯಿಯ ಗರ್ಭದಿಂದ ಹೊರಬರುವ ಸಂಘರ್ಷ ಸವಾಲು ಮೊದಲು ಎದುರಿಸಲೇಬೇಕಾಗುತ್ತದೆ. ಇದೇ ಭಗವಂತನ ಮೊದಲ ನಿಯಮವಾಗಿದೆ. ನಂತರ ತನ್ನ ತಾಯಿಯ ಎದೆ ಹಾಲು ತಾನೇ ಸಂಘರ್ಷ ಮಾಡಿ ಕುಡಿಯುವ ಕುಡಿದು ತಾಯಿಯ ಸ್ಪರ್ಶಕ್ಕೆ ಒಳಗಾಗತ್ತೆ ಸ್ನೇಹಿತರೆ. ಭಗವಂತ ಪ್ರತಿ ಹಂತದಲ್ಲೂ ನಮಗೆ ಗುರುವಿನ ಅರಿವಿನ ಪಾಠವನ್ನು ಕಲಿಸ್ತಾ ಕಲಿಸ್ತಾನೆ ನಮ್ಮ ಜೀವನದ ಹೋರಾಟವನ್ನು ಮಾಡಲಿಕ್ಕೆ ನಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಎಲ್ಲರೂ ಇಲ್ಲಿ ಸಂಘರ್ಷ ಮಾಡಿದರಷ್ಟೇ ನೀವೇನಾದರೂ ಮುಂದೆ ಹೋಗಲಿಕ್ಕೆ ಸಾಧ್ಯ ಅಂತ ಅರಿವನ್ನು ಮೂಡಿಸಿದ್ದಾರೆ. ನಾವು ಅದನ್ನು ಅರ್ಥಕೊಳ್ತಾ ಇಲ್ಲ. ಒಂದು ಮಗು ಹುಟ್ಟದಲ್ಲೇ ಹೇಗೆ ಹುಟ್ಟಿದೆಯೋ ಹಾಗೆ ಮಲ್ಕೊಂಡ್ರೆ, ಅದು ಸಂಘರ್ಷನೇ ಮಾಡದೇ ಇದ್ದರೆ ಅದು ಮುಂದೆ ಬೆಳೆಯೋದೇ ಇಲ್ಲ ಸ್ನೇಹಿತರೆ. ಯಾವ ಕ್ರಿಯೆಗಳನ್ನು ಅದು ಮಾಡೋದಿಲ್ಲ. ಆಗ ಕೂಡ ಅದು ಇಲ್ಲಿ ಬದುಕಲಿಕ್ಕೆ ಸಂಘರ್ಷನೇ ಮಾಡಬೇಕಾಗತ್ತೆ. ಆ ಮಗು ಎದ್ದು ನಿಲ್ಲಬೇಕು ಅಂದರೆ ಅದೇ ಸಂಘರ್ಷ ಮಾಡಬೇಕು. ನಾವು ಎದ್ದು ನಿಲ್ಲಿಸಿದ ತಕ್ಷಣ ಮಗು ಎದ್ದೇಳಲ್ಲ ಅಂದರೆ ಆಗ ಕೂಡ ಒಂದು ಸಂಘರ್ಷವನ್ನು ಅದು ಎದುರಿಸಲೇಬೇಕಾಗತ್ತೆ ಸ್ನೇಹಿತರೆ. ಈ ಹುಟ್ಟಿದ ಮಗು ತನ್ನ ಸಂಘರ್ಷದೊಂದಿಗೆ ಎದ್ದು ನಿಲ್ಲುವ ಬಲವನ್ನು ಪಡೆದುಕೊಳ್ಳುತ್ತೋ ಅದೇ ರೀತಿ ನಾವು ಕೂಡ ದೊಡ್ಡವರಾಗ್ತಾ ಆಗ್ತಾ ಕಷ್ಟ ಸಮಸ್ಯೆಗಳೆಂಬ ಕರ್ಮಗಳಿಗೆ ನಮ್ಮನ್ನು ನಾವೇ ಚಾಚ್ಕೊಳ್ತಾ ಹೋಗ್ತೀವಿ. ಕೆಲವೊಂದು ನಮ್ಮ ಸಂಚಿತ ಕರ್ಮಗಳನ್ನು ಅನುಭವಿಸ್ತೀವಿ, ಕೆಲವೊಂದು ನಾವೇ ಖುದ್ದಾಗಿ ಇಲ್ಲಿ ನಮಗೆ ತಿಳಿದೋ ತಿಳಿಯದೆಯೋ ಕೆಟ್ಟ ಕರ್ಮಗಳನ್ನು ಮಾಡಿ ಅದರ ಫಲವನ್ನು ಅನುಭವಿಸ್ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಕಷ್ಟಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ, ಅನಾರೋಗ್ಯದ ಸಮಸ್ಯೆ ಇದೆ ಅಂತ ಹೇಳಿ ಹೆದರೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಎಲ್ಲದಕ್ಕೂ ಕಾರಣ ನಾವೇ. ನಮ್ಮ ಬಲದಿಂದಲೇ ನಾವು ಅದನ್ನು ಎದುರಿಸ್ಬೋದು.
ಎಂಥದ್ದೇ ಕಾಯಿಲೆ ಇರಲಿ, ಹಾಸಿಗೆ ಮೇಲೆ ನಾನು ಮೂರು ತಿಂಗಳಿಂದ ಮಲಗಿದ್ದೀನಿ ಅಂತ ಹೇಳಿ ಅಂದ್ಕೊಳ್ರಿ, ಖಂಡಿತ ಇವತ್ತು ನಾನು ಎದ್ದೇಳ್ತೀನಿ, ಹಾಗೇ ಆಗತ್ತೆ ಅಂತೇಳಿ ಮೊದಲು ನಿಧಾನಕ್ಕೆ ಏಳೋ ಪ್ರಯತ್ನವನ್ನಾದರೂ ಮಾಡಿರಿ. ನಾನು ಕೋಲು ಹಿಡಿದು ಓಡಾಡೋ ಪ್ರಯತ್ನ ಮಾಡಿರಿ. ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಆ ಗುರುವೇ ನಿಮ್ಮ ಬಲವಾಗಿ ನಿಂತು ನಿಮ್ಮನ್ನು ಮುನ್ನಡೆಸ್ತಾರೆ ಸ್ನೇಹಿತರೆ. ಆ ನಂಬಿಕೆ ಮೊದಲು ನಿಮಗಿರಬೇಕು. ಆ ಗುರುವಿನ ನಾಮ ಸ್ಮರಣೆ ಮಾಡ್ತಾ ನಿಮ್ಮ ಹೆಜ್ಜೆಯನ್ನು ನೆಲದ ಮೇಲೆ ಇಟ್ಟಾದರೂ ನೋಡ್ರಿ, ಹೋರಾಟ ತನ್ನಿಂದ ತಾನೇ ಶುರುವಾಗತ್ತೆ. ಕರ್ಮ ಅನ್ನೋದು ಇಲ್ಲಿ ಯಾರನ್ನೂ ಬಿಡೋದಿಲ್ಲ ಸ್ನೇಹಿತರೆ. ಅದು ನಮ್ಮ ಬೆನ್ನ ಹಿಂದೆಯೇ ಸಾಕ್ತಾ ಹೋಗುತ್ತೆ. ಸಮಯ ಬಂದ ತಕ್ಷಣ ಅದರ ಕೆಲಸವನ್ನು ಅದು ಶುರು ಮಾಡಿಬಿಡತ್ತೆ. ಭತ್ತದ ಕಾಳಲ್ಲಿ ಅಕ್ಕಿಯ ಕಾಳೇ ಇಲ್ಲ ಅಂದರೆ ಯಾವ ಅಸ್ತಿತ್ವವೂ ಆ ಭತ್ತದ ಕಾಳಿಗೆ ಇಲ್ಲ. ಹಾಗಾಗಿ ಕಷ್ಟ, ದುಃಖ, ಸಮಸ್ಯೆ, ಸವಾಲು, ಕೆಲವೊಂದು ಪರಿಸ್ಥಿತಿ, ಸಂಘರ್ಷಗಳು, ಬಲ, ಶಕ್ತಿ, ವಿವೇಕ, ಜ್ಞಾನ ನಮ್ಮಲ್ಲಿ ಇಲ್ಲ ಅಂದರೆ ನಾವಿದ್ದೂ ಸಹ ಸತ್ತಾಗಾಗ್ಬಿಡ್ತೀವಿ ಸ್ನೇಹಿತರೆ. ಇಂತಹ ಸಂದರ್ಭಗಳೇ, ಇಂತಹ ಪರಿಸ್ಥಿತಿಗಳೇ ಇನ್ನಷ್ಟು ನಮ್ಮ ಜೀವನವನ್ನು ಮೆರುಗುಗೊಳಿಸ್ತವೆ, ಹೊಳೆಯುವಂತೆ ಮಾಡುತ್ತವೆ. ಮನುಷ್ಯ ಹೊಳಿಬೇಕು ಅಂದರೆ ಸಂಘರ್ಷವನ್ನು ಎದುರಿಸಲೇಬೇಕು ಸ್ನೇಹಿತರೆ. ಆಗ ಮಾತ್ರ ಅವನ ಜೀವನದಲ್ಲಿ ಪ್ರಕಾಶಮಾನವಾದ ಬೆಳಕು ತುಂಬುತ್ತೆ, ಅದೇ ಅರಿವಿನ ಬೆಳಕು. ನಿತ್ಯ ನಾವು ಬೆಳಗ್ಗೆ ಎದ್ದ ತಕ್ಷಣ ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸುವ ಶಕ್ತಿ, ಬಲ, ಬುದ್ಧಿ ಕೊಡು ಗುರುವೆ, ಅರಿವು ಕೊಡು ಗುರುವೆ, ಒಳ್ಳೆಯ ಕರ್ಮ ಮಾಡಿಸು ನಮ್ಮಿಂದ, ನನ್ನ ಜೊತೆಗಿದ್ದು ಅರಿವಿನ ಒಡೆಯನಾದ ನಿನ್ನ ಪಾದಗಳಲ್ಲಿ ಶರಣಾಗಿದ್ದೇನೆ, ನನ್ನನ್ನು ನಾನು ಸಮರ್ಪಣೆ ಮಾಡಿಕೊಂಡಿದ್ದೇನೆ. ಜೀವನವೆನ್ನುವುದು ಅಷ್ಟು ಸುಲಭವಲ್ಲ. ಸಂಘರ್ಷ, ಸವಾಲುಗಳಿಲ್ಲದ ಜೀವನ ಜೀವನವೇ ಅಲ್ಲ ಸ್ನೇಹಿತರೆ. ಅದಕ್ಕೆ ಕಷ್ಟ, ದುಃಖ, ಸಮಸ್ಯೆಗಳು ನಮ್ಮನ್ನು ಗಟ್ಟಿಯಾಗಿಸ್ಲಿಕ್ಕೆ ಬರ್ತವೆ, ನಮ್ಮ ಆಯುಸ್ಸನ್ನು ವೃದ್ಧಿಸ್ಲಿಕ್ಕೆ ಬರ್ತವೆ, ನಮ್ಮ ಕೆಟ್ಟ ಕರ್ಮವನ್ನು ಕಳೆದುಕೊಳ್ಳಿಕ್ಕೆ ಅವಕಾಶಗಳಾಗಿ ಬರ್ತವೆ, ನಮ್ಮ ಪುಣ್ಯವನ್ನು ವೃದ್ಧಿಸ್ಕೊಳ್ಳಿಕ್ಕೆ ದಾರಿದೀಪವಾಗಿ ಬರ್ತವೆ ಸ್ನೇಹಿತರೆ. ಅವೇ ನಮ್ಮ ಶಕ್ತಿ, ಅವೇ ನಮ್ಮ ಬಲ, ಅವೇ ನಮ್ಮ ಆತ್ಮವಿಶ್ವಾಸ. ನಮ್ಮನ್ನು ನಾವು ಏನು ಅಂತ ಹೇಳಿ ಅರ್ಥಕೊಂಡು ನಮ್ಮ ಸ್ಥಾನಮಾನವನ್ನು, ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಡ್ಲಿಕ್ಕೆ ಈ ಕಷ್ಟ, ದುಃಖ, ಸಮಸ್ಯೆಗಳು ಬರ್ತಾ ಇದ್ದಾವೆ ಅಂತ ಹೇಳಿ ನಾವು ಅಂದ್ಕೊಳ್ಬೇಕು. ಯಾರೋ ನಮ್ಮನ್ನು ನಿಂದಿಸ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಅದು ಕೂಡ ಒಳ್ಳೆಯದೇ ಸ್ನೇಹಿತರೆ. ಅವರು ಹಾಗೆ ಮಾಡದಿದ್ರೆ ಇದ್ರೆ ನಾವು ನಮ್ಮ ಜೀವನದಲ್ಲಿ ಒಂದು ಛಲ, ಬಲ, ಶಕ್ತಿ, ನೆಲೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ನಮಗೆ ನಿಂದನೆಗಳು ಎದುರಾಗಲೇಬೇಕು, ಅವಮಾನಗಳು ನಮಗೆ ಆಗಲೇಬೇಕು. ಹೆಜ್ಜೆ ಹೆಜ್ಜೆಗಳಿಗೂ ನಮಗೆ ಕಷ್ಟ, ಸಮಸ್ಯೆಗಳು ಎದುರಾದಾಗ ನಾವು ಒಂದು ಒಳ್ಳೆಯ ಹೊಳಪುಳ್ಳ ವ್ಯಕ್ತಿತ್ವವನ್ನು ಪಡೆದುಕೊಳ್ಳುವ ವ್ಯಕ್ತಿತ್ವವನ್ನು ಹೊಂದುತ್ತೀವಿ ಸ್ನೇಹಿತರೆ. ಜೀವನದಲ್ಲಿ ಯಾರೂ ಸಾಧನೆ ಮಾಡಿದಂತಹ ಸಾಧನೆಗೆ ನಾವು ಮುಂದಾಗ್ತೀವಿ. ಅವಾಗ ಯಾವುದೇ ಕಾರಣಕ್ಕೂ ದುರ್ಬಲರಾಗಿ ಆತ್ಮಹತ್ಯೆ ಮಾಡಿಕೊಂಡು ಸಾಯುವ ತೀರ್ಮಾನವಂತೂ ಮಾಡಲೇಬಾರ್ದು ಸ್ನೇಹಿತರೆ. ಕಷ್ಟಗಳು ಎಷ್ಟೇ ಬಿರುಸಾಗಿ ನಮ್ಮ ಮುಂದೆ ಬಂದರೂ ಕೂಡ ಅಷ್ಟೇ ಅವುಗಳನ್ನು ನಾವು ಬಿರುಸಾಗಿ ಸವಾಲುಗಳನ್ನಾಗಿ ತಗೊಂಡು ಅವುಗಳ ವಿರುದ್ಧ ಸಂಘರ್ಷ ಮಾಡಿ ಗೆಲ್ಲುವ ಮನೋಭಾವ, ಧೈರ್ಯ, ಶಕ್ತಿ, ಆತ್ಮಬಲವನ್ನು ನಾವು ಹೊಂದಬೇಕು. ಅದು ಹೊಂದಲಿಕ್ಕೆ ಸಾಧ್ಯ ಆಗೇ ಆಗತ್ತೆ. ನಮ್ಮಲ್ಲೇ ಎಲ್ಲ ಶಕ್ತಿಗಳವೆ. ಏಳು ಆಜ್ಞಾಚಕ್ರಗಳ ಮೂಲಕ ಗುರು ನೆಲೆಯಾಗಿದ್ದಾರೆ ಅರಿವಿನ ಮೂಲಕ ನಮ್ಮ ದೇಹದಲ್ಲಿ ಅನ್ನುವುದನ್ನು ಮರಿಬಾರ್ದು ಸ್ನೇಹಿತರೆ. ನಾವು ನಮ್ಮ ಒಂದೊಂದು ಚಕ್ರಗಳನ್ನು ನಾವು ಜಾಗೃತಗೊಳಿಸ್ಕೊಳ್ತಾ ಹೋದರೂ ಒಂದೊಂದು ಸಮಸ್ಯೆಗಳಿಂದ ನಾವು ಹೊರಗೆ ಬರ್ತೀವಿ ಸ್ನೇಹಿತರೆ. ಮೊದಲು ಆ ಅರಿವೇ ನಮ್ಗಿಲ್ದಂಗೆ ಆಗಿ ಹೋಗ್ಬಿಟ್ಟಿದೆ. ಭಗವಂತ ಯಾವಾಗಲೂ ಹೇಳ್ತಾನೆ, ನಿನ್ನಲ್ಲೇ ನಾನಿದ್ದೀನಿ ಅಂದಮೇಲೆ ನಿನ್ನಲ್ಲಿ ನನ್ನಲ್ಲಿರುವ ಶಕ್ತಿಗಳಿದ್ದಾವೆ, ನನ್ನ ಸೃಷ್ಟಿಯೇ ನೀನಂದಮೇಲೆ ನನ್ನಲ್ಲಿರುವ ಎಲ್ಲ ದೈವಗುಣಗಳು ನಿನ್ನಲ್ಲಿದ್ದಾವೆ, ನೀನು ಅವುಗಳನ್ನು ಜಾಗೃತಗೊಳಿಸಿಕೊಳ್ಳುವುದನ್ನು ಮರ್ತಿದೀಯ, ಅಜ್ಞಾನಿಯಾಗಿದ್ದೀಯಾ, ದುರ್ಬಲ ಮನಸ್ಥಿತಿಗೆ ಜಾರಿದ್ದೀಯಾ.
ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳ ಹಿಂದೆ ಬಿದ್ದಿದೀಯಾ. ಹಾಗಾಗಿ ನಿನ್ನಲ್ಲಿರುವ ದೈವತ್ವದ ಗುಣಗಳು ನಿನಗೇ ಕಾಣಿಸ್ತಾ ಇಲ್ಲ ಎಂಬುದು ಅರಿವೇ ನಿನಗಾಗ್ತಾ ಇಲ್ಲ ಅಂತೇಳಿ ನೀನೇ ನಿನ್ನೊಳಗಿನ ಮಾಯೆ ಎಂಬ ಭವಚಕ್ರದಲ್ಲಿ ಸಿಕ್ಕಿ ಒದ್ದಾಡ್ತಾ ಇದೀಯಾ, ನಿನ್ನನ್ನು ನೀನು ಕಳೆದುಕೊಂಡಿದೀಯಾ ಅಂತೇಳಿ ಭಗವಂತ ನಮ್ಮ ಕಡೆ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ. ಹಾಗೆ ಮಾರ್ಗದರ್ಶಕರಾಗಿ ಗುರುವಿನ ರೂಪದಲ್ಲಿ ಹಂತ ಹಂತವಾಗಿ ನಮ್ಮೆದುರಿಗೆ ಬರ್ತಾನೆ ಇರ್ತಾರೆ. ಆವಾಗವಾಗ ಸರಿಯಾಗು, ನಾನು ಬಂದಿದ್ದೀನಿ, ಉಪಯೋಗಿಸ್ಕೋ ಉಪಯೋಗಿಸ್ಕೋ, ನನ್ನ ಮಾರ್ಗದರ್ಶನವನ್ನು ಅನುಸರಿಸು, ಎಲ್ಲ ಒಳ್ಳೆಯದಾಗತ್ತೆ ಅಂತ ಅವರು ಅರಿವಿನ ಮೂಲಕ ಸದಾ ನಮ್ಮ ಮನೆಗೆ, ನಮ್ಮ ಮನಕ್ಕೆ ಬಂದು ಹೋಗ್ತಾನೆ ಇರ್ತಾರೆ. ಅವರ ಕೆಲಸವನ್ನು ಅವರು ಸಮರ್ಪಕವಾದ ರೀತಿಯಲ್ಲಿ ಈ ಸೃಷ್ಟಿಗೆ ಕೊಡುಗೆಯಾಗಿ ಕೊಡ್ತಾನೆ ಇದ್ದಾರೆ. ಅದರ ಅರಿವು ಮೂಡಿಸ್ಕೊಂಡರು ಜೀವನದಲ್ಲಿ ಆಧ್ಯಾತ್ಮಿಕ ಪಯಣವನ್ನು ನಡೆಸಿ ಜೀವನದಲ್ಲಿ ಸುಖಮಯವಾದ ಜೀವನವನ್ನು, ಸ್ಥಿರವಾದ ಮನಸ್ಥಿತಿಯನ್ನು ಪಡ್ಕೊಂಡು ಈ ಕಡೆ ಸಂಸಾರ, ಆಧ್ಯಾತ್ಮ ಜೀವನ ಎರಡನ್ನ ಸರಿದೂಗಿಸಿಕೊಂಡು ಹೋಗ್ತಾ ಇದ್ದಾರೆ. ಅವರ ಜೀವನದಲ್ಲಿ ಶಾಂತಿ ನೆಲೆಸಿದೆ. ನಮ್ಮ ಹುಟ್ಟು ಸಹ ಪಂಚಭೂತಗಳಿಂದಲೇ ಆಗಿದೆ. ನಮ್ಮಲ್ಲೂ ಕೂಡ ಪಂಚಭೂತಗಳಿವೆ. ನಾವು ಪಂಚಭೂತಗಳ ಜೊತೆಗೆ ನಾವಿಲ್ಲಿ ವಾಸಿಸಬೇಕು. ಕೊನೆಯಲ್ಲಿ ನಾವು ಪಂಚಭೂತಗಳಲ್ಲೇ ಲೀನವಾಗೋದು. ಈ ಸತ್ಯವನ್ನು ಅರಿತಾಗ ನಮ್ಮಲ್ಲಿ ಯಾವುದೇ ರೀತಿ ಅಹಂಕಾರ ಮೂಡೋದಿಲ್ಲ ಸ್ನೇಹಿತರೆ. ಅದನ್ನು ಅರಿತುಕೊಳ್ಳುವ ಯೋಗ್ಯತೆಯನ್ನು ನಾವು ಹೊಂದಬೇಕಷ್ಟೇ. ಜೀವನದಲ್ಲಿ ಸಂಘರ್ಷ ಇಲ್ಲದೆ ಏನೂ ಸಿಗೋದಿಲ್ಲ ಸ್ನೇಹಿತರೆ. ಅದನ್ನು ಬರೆದಿಟ್ಕೊಳ್ರಿ. ಪ್ರತಿಯೊಂದು ಸಂಘರ್ಷದಿಂದಲೇ ನಡೆಯುತ್ತೆ. ಸಂಘರ್ಷವಿಲ್ಲದ ಜೀವನ ಇಲ್ಲೇ ಇಲ್ಲ. ನಮ್ಮ ಕಾಲ ಕೆಳಗಿರುವ ಸಣ್ಣ ಜೀವಿಯಾದ ಇರುವೆ ಕೂಡ ಸಂಘರ್ಷ ಮಾಡುತ್ತೆ ಸ್ನೇಹಿತರೆ. ಅಂದರೆ ಅದು ದಿನನಿತ್ಯ ಹೋರಾಟ ಮಾಡುತ್ತೆ ತನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ಳಿಕ್ಕೆ ಅಲ್ವಾ? ನಾನು ಯಾರ್ದಾದ್ರೂ ಕಾಲು ತುಳಿತಕ್ಕೆ ತುಳಿದು ಸತ್ತೋಗ್ಬಿಡ್ತೀನಾ, ಇಲ್ಲ ಯಾರಾದರೂ ನನ್ನ ತುಳಿತಾರ, ಗಾಳಿಗೆ ಹಾರೋಗ್ಬಿಡ್ತೀನ, ಮಣ್ಣಲ್ಲಿ ಮುಚ್ಚೋಗ್ಬಿಡ್ತೀನಾ, ಯಾರಾದರೂ ನನ್ನ ಮೇಲೆ ನೀರು ಹಾಕ್ತಾರಾ, ವಿಷ ಹಾಕ್ತಾರಾ, ಏನನ್ನೂ ಅದು ಯೋಚಿಸಲ್ಲ. ಸಂಘರ್ಷ ಮಾಡ್ತಾನೇ ಇರುತ್ತೆ, ತನ್ನ ಕೊನೆಯ ಕ್ಷಣದವರೆಗೂ ಸಂಘರ್ಷ ಮಾಡ್ತಾನೆ ಇರುತ್ತೆ. ಇದಕ್ಕಿಂತ ಉದಾಹರಣೆ ಇನ್ನೇನು ಬೇಕು? ಆ ಸಣ್ಣ ಜೀವಿಯೇ ತನ್ನ ಜೀವನದ ಹೋರಾಟವನ್ನು ಈ ಸಂಘರ್ಷದ ರೂಪದಲ್ಲಿ ಮಾಡ್ತಾ ಇದೆ ಅಂದಾಗ, ತಾನು ಬದುಕಲಿಕ್ಕಾಗಿ ಸಂಘರ್ಷ ಮಾಡ್ತಾ ಇದೆ ಅಂದಾಗ, ನಾವು ಬುದ್ಧಿವಂತರಾದ ಮಾನವರು, ಭಗವಂತನಿಂದ ಎಲ್ಲ ಆಶೀರ್ವಾದಗಳನ್ನು ಪಡ್ಕೊಂಡವರು, ಕರ್ಮ ಯಾವುದು, ಧರ್ಮ ಯಾವುದು, ಒಳ್ಳೆಯದು ಯಾವುದು, ಯಾವುದು ಕೆಟ್ಟದ್ದು ಯಾವುದು ಅಂತೇಳಿ ತಿಳ್ಕೊಂಡವರು, ಹಾಗೆ ಭಗವಂತನ ಸೇವೆ ಮಾಡಿದರೆ ಎಲ್ಲವನ್ನ ಪಡ್ಕೊಳ್ಬಹುದು ಅನ್ನೋ ಜ್ಞಾ ಈ ಭಗವಂತನ ಸೇವೆ ಮಾಡಿದರೆ ಎಲ್ಲವೂ ನಮಗೆ ಸಿಗುತ್ತೆ ಅನ್ನೋ ಜ್ಞಾನವನ್ನು ಪಡ್ಕೊಂಡಿರೋರು ನಾವೇ. ಅದನ್ನು ನಾವು ಮರೆತು ಚಿಂತೆ ಸಮಸ್ಯೆಗಳಿದ್ದಾವೆ ಅಂತೇಳಿ ಕುಗ್ಗಿ ನಿರಾಶರಾಗಿ ಆತ್ಮಹತ್ಯೆಗೆ ಶರಣಾದರೆ ಆ ಜೀವಿಗಳಿಗಿಂತ ಕಡೆಯಾಗ್ಬಿಡ್ತೀವಲ್ವ ಸ್ನೇಹಿತರೆ ನಾವು. ಹಾಗಾಗಿ ಜೀವನದಲ್ಲಿ ಸಮಸ್ಯೆಗಳಿದ್ದಾವೆ, ಸಂಕಟಗಳಿದ್ದಾವೆ, ಇಲ್ಲ ಅಂತಲ್ಲ, ಖಂಡಿತವಾಗಿಯೂ ಅವಕ್ಕೆ ನಿವಾರಣೆ ಕೂಡ ಇದೆ. ಹಾಗಾಗಿ ಅರಿವಿನ ರೂಪದಲ್ಲಿ ಗುರು ನಮ್ಮ ಮನದಲ್ಲಿ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನ ಒಳ್ಳೆಯದೊಂದು ತಿರುವನ್ನು ಪಡೆದುಕೊಂಡೇ ಪಡೆದುಕೊಳ್ಳುತ್ತೆ. ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕು, ಗುರುವಿನ ನಾಮಸ್ಮರಣೆ ಮಾಡಬೇಕು, ಒಳ್ಳೆಯ ಕರ್ಮಗಳನ್ನು ಮಾಡಬೇಕು. ಅವರಲ್ಲೇ ನಾವು ನಮ್ಮನ್ನು ಸಮರ್ಪಣೆ ಮಾಡಿಕೊಂಡು ನನಗೆ ಮಾರ್ಗದರ್ಶನ ಮಾಡು, ಸಹಾಯ ಮಾಡು, ರಕ್ಷಣೆ ನೀಡು, ನಿನ್ನ ಮಾರ್ಗದರ್ಶನದಲ್ಲಿ ನಾನು ಸಾಕ್ತೀನಿ ಗುರುವೇ ಅಂತ ಹೇಳಿ ನಾವು ಅವರ ಮಾರ್ಗದರ್ಶನದಲ್ಲಿ ಸಾಗುವ ಪಣ ತೊಟ್ಟರೆ ಖಂಡಿತವಾಗಿಯೂ ಅದ್ಭುತವಾದ ನೆಮ್ಮದಿ ಸುಖದ ನೆಲೆವೀಡಾಗುತ್ತದೆ ನಮ್ಮ ಜೀವನ ಸ್ನೇಹಿತರೆ. ಒಳ್ಳೆಯ ಅದ್ಭುತವಾದ ದಡವನ್ನೇ ಆ ಗುರುವು ಸೇರಿಸ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.